ಚಂದ್ರಾಲಯದಲ್ಲಿ ಕುರುರಾಜನಿಂದ ಮುಂದುವರಿಯಲ್ಪಟ್ಟದ್ದು ಕುರುವಂಶ. ಇಂತಹ ಕುರುವಂಶದಲ್ಲಿ ಜನ್ಮವಾದಂತ ಧೃತರಾಷ್ಟ್ರನ ಮಕ್ಕಳು ನಾವು. ಕೌರವರು ಎನ್ನುವುದಾಗಿ ಪ್ರಪಂಚ ನಮ್ಮನ್ನು ಕಂಡದ್ದು. ಪಾಂಡುವಿನ ಮಕ್ಕಳು ಪಾಂಡವರು. ಹಾಗಾದ್ರೆ ಹುಟ್ಟಿನಿಂದ ಸಹೋದರರಾದರೂ ಕೂಡ ಬೆಳೆಯುತ್ತ ದಾಯಾದಿಗಳಾದರು. ಕಾರಣ ಏನು? ಒಂದು ಸಂದರ್ಭದಲ್ಲಿ ಹಸ್ತಿನಾವತಿಯ ಪೀಠಕ್ಕೆ ಉತ್ತರದಾಯಿತ್ವವಾಗಿಲ್ಲ ಎನ್ನುವಂತಹ ಕಾರಣಕ್ಕೋಸ್ಕರ ಭೀಷ್ಮಾಚಾರ್ಯರೇ ವೇದವ್ಯಾಸರಲ್ಲಿ ಹೇಳಿಕೊಂಡು ಪಡೆದದ್ದು. ವ್ಯಾಸರಿಂದ ಕೊಡಲ್ಪಟ್ಟಂತಹ ಪಿಂಡದಿಂದ ಜನ್ಮವನ್ನು ತಳೆದವರು ನಾವು. ಹಾಗಾದ್ರೆ ಅಂದೇ ನಿರ್ಧರಿಸಲ್ಪಟ್ಟಿದ್ದು ಹಸ್ತಿನಾವತಿ ಉತ್ತರಾಧಿಕಾರ ಈ ಕೌರವನ ಪಾಲಿಗೆ ಎನ್ನುವುದಾಗಿ. ಆದರೆ ಏನ್ ಮಾಡೋಣ? ಕಾಡಲ್ಲಿ ಬೆಳೆಯಬೇಕಾದಂತಹ ಮಕ್ಕಳನ್ನ ಇದೇ ಭೀಷ್ಮಾಚಾರ್ಯರೇ ಹಸ್ತಿನಾವತಿಗೆ ಕರೆತಂದರಲ್ಲ. ನಮ್ಮೊಟ್ಟಿಗೆ ಅವರ ಪಾಠ, ಆಟ ಪಾಠ ಎಲ್ಲವೂ ಸಾಗುತ್ತಿರುವಂತಹ ಸಂದರ್ಭ ನಮಗೆ ಪ್ರತಿಸ್ಪರ್ಧಿಗಳಾಗಿ ಬೆಳೆಯಲಿಕ್ಕೆ ಪ್ರಾರಂಭಿಸಿದರು. ಒಂದು ಸಂದರ್ಭ ಹಣ್ಣನ್ನು ತಿನ್ನಬೇಕೆನ್ನುವಂತಹ ಕಾರಣಕ್ಕೋಸ್ಕರವಾಗಿ ಕೌರವರು ಮರವೇರಿದಂತಹ ಸಂದರ್ಭ ಭೀಮಸೇನ ಬಂದು ಮರಕ್ಕೆ ಕೈ ಇಟ್ಟನಲ್ಲ. ಏರಿದಂತಹ ಕೌರವರೆಲ್ಲ ಪಟಪಟನೆ ಪಟಪಟನೆ ಧರೆಗುರುಳಿದರು. ಅಂದೇ ನಿರ್ಧಾರ ಮಾಡಿದೆ, ಇವರು ಯಾವತ್ತೂ ಕೂಡ ನಮಗೆ ಶತ್ರುಗಳೇ ಸರಿ ಎನ್ನುವುದಾಗಿ. ಅವರನ್ನು ನಿಗ್ರಹಿಸಬೇಕೆನ್ನುವಂತ ಕಾರಣಕ್ಕೋಸ್ಕರವಾಗಿ ಭೀಮನಿಗೆ ನಾನು ಮಾಡಿದಂತ ಕೃತ್ಯ, ಅವ ಉಣ್ಣುವ ಅನ್ನದಲ್ಲಿ ವಿಷವನ್ನಿಟ್ಟಿದ್ದು. ಸತ್ತ ಎನ್ನುವುದಾಗಿ ಸಂಭ್ರಮಿಸಿದರೆ ಮೇಲೆದ್ದು ಬಂದನಲ್ಲ. ಒಂದು ಕ್ಷಣ ಪಶ್ಚಾತ್ತಾಪ ಆದದ್ದು ಹೌದು. ಯಾಕೋ ವಿಷ ಹಾಕಿದ್ದು ಕಡಿಮೆ ಆಯ್ತಲ್ಲ ಎನ್ನುವ ಕಾರಣಕ್ಕೆ, ಬಿಟ್ಟು ಬೇರೆ ಅಲ್ಲ. ಹೀಗೆ ಮುಂದುವರಿಯಿತು ನಮ್ಮ ದ್ವೇಷ. ಒಂದು ಸಂದರ್ಭದಲ್ಲಿ ಬಿಲ್ವಿದ್ಯಾ ಪ್ರದರ್ಶನದ ಸಂದರ್ಭ, ಅರ್ಜುನ ತೋರಿದ ಬಿಲ್ವಿದ್ಯೆಗೆ ಪ್ರತಿಯಾಗಿ ಕರ್ಣ ಬಿಲ್ವಿದ್ಯೆಯನ್ನು ಪ್ರದರ್ಶನ ಮಾಡಿದ. ಅವನನ್ನು ನಮ್ಮವನಾಗಿಸಿಕೊಳ್ಳಬೇಕೆನ್ನುವಂತ ಕಾರಣಕ್ಕೋಸ್ಕರ ಅವನಿಗೆ ಅಂಗರಾಜನ ಪಟ್ಟವನ್ನು ಕಟ್ಟಿದೆ. ತನ್ಮೂಲಕವಾಗಿ ಒಬ್ಬ ಕರ್ಣನನ್ನು ಮಿತ್ರನಾಗಿ ನಾನು ಪಡೆದೆ. ಹಾಗಾದ್ರೆ ಇಲ್ಲಿಗೆ ಮುಗಿಯುತ್ತೆ. ನಮ್ಮ ದ್ವೇಷ ಎನ್ನುವುದು ನಿರಂತರವಾಗಿ ಸಾಗಿತ್ತು.